ಅದ್ರ ಬಗ್ಗೆ 10 ವರ್ಷ ಆಡಳಿತ ಆಗಿತ್ತು, 5 ವರ್ಷದಲ್ಲಿ ಹೇಗಿರ್ಬೇಕು ಮುಂದೆ?
5 ವರ್ಷ ಎಲ್ಲ ಚೆನ್ನಾಗಿ ಆಡಳಿತ ಮಾಡ್ಕೊಂಡು ಹೋದ್ರ ಅಂತಂದ್ರೆ ಎಲ್ಲ ಜನಸಾಮಾನ್ಯರು ಆಗುಗಳು ನೋಡ್ಕೊಂಡು ಹೋಗ್ಬೇಕು. ಎಲ್ಲ ಕರ್ನಾಟಕದಾಗ ಏನದ ಪೆನ್ ಎಲ್ಲ ಇದಾಗಿ ಲೀಕ್ ಆಗಿ ಭಾಳ ಎಲ್ಲ ಯುಕ್ತರಿಗೇನೆ ಶಿಕ್ಷೆ ಆಗ್ಬೇಕು. ಮುಂದೆ ಯಾರನ್ನ ಬೇರೆದವ್ರು ಮಾಡ್ಲಾರ್ದಂಗೆ. ರಾಜಕೀಯ ಮಂದಿಗೆ ಏನದಪ್ಪ ಅಂತಂದ್ರೆ ಅವರಿಗೆ ಒಳಗೆ ಹೋದ್ರೂ ಹೊರಗಡೆ ಬಂದ್ಬಿಡ್ತಾರೆ ಏನೋ ಮಾಡಿ. ಜನಸಾಮಾನ್ಯರು ಆಗಿನಾಗೆ ಅರೆಸ್ಟ್ ಮಾಡ್ತಾರೆ. ಇವೆಲ್ಲ ಬೆಳವಣಿಗೆ ನಡಿಬಾರ್ದಂತ ನಮ್ದೊಂದು ಇದು. ಈ ಬರ್ತಕ್ಕಂಥ ರಾಜಕೀಯ ರೈತರ ಬಗ್ಗೆ ಇದು ಮಾಡಬೇಕು. ಅದರ ಮಳೆ ಒಂದು ಬರ್ಲಾಕತ್ತ ಎಲ್ಲ ಕಡೆ ಬೀಜ ಗೊಬ್ಬರ ಸಿಗಂಗೆಲ್ಲ ರೈತರು ಇದು ಮಾಡ್ಬೇಕು. ರಾಜಕೀಯ ತಮ್ಮ ತಮ್ಮೇ ಕಚ್ಚಾಡ್ಕತ್ತ ಹೊಂಟ್ರು. ವಾಲ್ಮೀಕಿ ನಿಗಮದಾಗ ಏನಾದ್ರು ಹಗರಣಗಳು ಹೊರಬಿದ್ದವು. ಅದ್ರ ಬಗ್ಗೆ ಕೂಲಂಕುಷವಾಗಿ CBI ಕೊಡ್ಬೇಕು. ಅದು ಕೊಟ್ಟು ಏನದಂದ್ರೆ ಅದು ಇದು ಮಾಡ್ಬೇಕಂದ್ರೆ ನನ್ನೊಂದು.
ಅದನ್ನು ಕೂಡ SIT ಕೊಟ್ಟಿದ್ದಾರಲ್ಲ, ವಾಲ್ಮೀಕಿ ಹಗರಣನೂ ಕೂಡ.
SIT ಕೊಟ್ಟಿದ್ದಾರೆ. SIT ರಾಜ್ಯದ ಅಧಿಕಾರ ಅವ್ರ ಕೈಯಾಗ ಅದ. SIT ಕೊಟ್ಟಿದ್ದಾಗಲ್ಲ, ಅದು CBI ಕೊಡ್ಬೇಕು.
ಅವರು ನಾಗೇಂದ್ರ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ ಮೊನ್ನೆ.
ರಾಜೀನಾಮೆ ಕೊಟ್ಟದ್ದು ಒಳ್ಳೇದಾಯ್ತು. ಬೇರೆದವ್ರು ಇನ್ನು ಯಾರ್ಯಾರು ಅವರೆಲ್ಲರೂ ಅವರಿಗೆಲ್ಲ ಇದು ಮಾಡಿ ರಾಜೀನಾಮೆ ಕೇಳೋದು ನಮ್ಮದೊಂದು ಹಕ್ಕು ಅದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.